ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಇದು ಟಾಟಾ ಎಸ್ ಕಳ್ಸಿ ಕೊಡೋದಿಲ್ಲ ಒಂದು ಯಾವ ಸರ್ ಕೊಡೋದ ಸರ್ ಮಾಡೋದು ಎಷ್ಟು ಗಾಡಿ ಮಾಡಿ ಯಾರು ಸರ್ ಹತ್ತು ಸರ್ ಎರಡು ಸಾವಿರದ ಹತ್ತು ಹ್ಞೂ ಸರ್ ಓನರ್ ಇಷ್ಟ ಎಷ್ಟಾಗಿದ್ದಾರೆ ಓನರ್ ನಾಲ್ಕನೇ ಮಾಡೋದು ಸರ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಸರ್

ಅಂದ್ರೆ ಬರುತ್ತೆ ಹ್ಞೂ ಸರ್ ನೀವು ಎಕ್ಸ್ಟ್ರಾ ಬಿಡ್ಡಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ ಏನು ಸರ್ ಎಕ್ಸ್ಟ್ರಾ ಬಿಡ್ಡಿಂಗ್ ಏನಿಲ್ಲ ಸರ್ ಎಕ್ಸ್ಟ್ರಾ ಬಿಡ್ಡಿಂಗ್ ಏನು ಮಾಡ್ಸಿಲ್ಲ ಏನಿಲ್ಲ ಸರ್ ಇಂಜಿನ್ ಇಂಜಿನ್ ಕೆಲಸ ಬ್ಲಾಕ್ ಮಾಡಿಸಿದೆ ಸರ್ ಹದಿನೈದು ದಿವಸ ಸರ್ ಬೇಕಾದಂಗೆ ಇವರು ಮೇಸ್ತ್ರಿ ಕರ್ಕೊಂಬಂದು ತೋರಿಸ್ ತೊಗೊಳ್ಳಿ ಸರ್ ಇಂಜಿನ್ ಕೆಲಸ ಎಲ್ಲ ಓಕೆ ಸರ್ ಕಂಟಿನ್ಯೂ ಎಲ್ಲ ಬಡಿ ಇದು ಕಂಟಿನ್ಯೂ ಬಡಿ ಸರ್ ಕಂಟಿನ್ಯೂ ಬಡಿ ಹ್ಞೂ ಲೊಕೇಶನ್ ಗಾಡಿ ಇರೋದಿಲ್ಲ ಇದು ಲೊಕೇಶನ್ ಬಾಗಲಕೋಟೆ ನವನಗರ ಸರ್ ಯಾವುದು ಬಾಗಲಕೋಟೆ ನವನಗರ ಬಾಗಲಕೋಟೆ ನವನಗರ ಹ್ಞೂ ಸರ್ ಇಷ್ಟು ಹೇಳ್ತೀರಿ ಗಿಡ ರೇಟು ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀನಿ ಸರ್ ಒಂದು ಹ್ಞೂ ಸರ್ ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು ಇಲ್ಲ ಸರ್ ನಿಮ್ ಚಾಲನೆ ಕಡೆ ಬಂದ್ರೆ ಎತ್ತ ಮಾಡ್ಕೊಡ್ತೀನಿ ಸರ್ ಫೈನಲ್ ಇಷ್ಟು ಕೊಡ್ತೀರಾ ಗಾಡಿ ಒಂದು ಅರವತ್ತು ರೂಪಾಯಿ ಕೊಡ್ತೀನಿ ಸರ್ ಫೈನಲ್ ಚಾಲನೆ ಕಡೆ ಬಂದ್ರೆ ಸರ್ ಒಂದಕ್ಕೆ ಹ್ಞೂ ಸರ್ ಹ್ಞೂ ಬಂದ್ರೆ ಹ್ಞೂ ಸರ್ ಒಂದೂ ಎರಡು ಸಾವಿರದ ಇಷ್ಟ ಮಾಡೋದು ಯಾರು ಸರ್ ಹತ್ತಿರ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ ಓಕೆ ಸರ್ ಎಲ್ಲ ರನ್ನಿಂಗ್ ಸರ್ ಓಕೆ ಮಾಡ್ತೀವಿ ನಾ ಗಾಡಿ